ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗ ಅನೇಕರು ಏನೂ ಗೊತ್ತಿಲ್ಲ, ಅವ್ರೇನು ಮಾಡ್ತಾರೆ ಅಂದರೆ ನಮ್ಮ ರಾಷ್ಟ್ರಪತಿ ಪದಕವನ್ನು ಎತ್ಕೊಂಡ್ಬಿಟ್ರು. ಕಾರಣ ಏನೋ ಒಂದು ಅದು ಇದು ಆ ಧಾನ್ಯ ಈ ಧಾನ್ಯ ಅಂತ ಹೇಳ್ಕೊಂಡು ಬಿಸಿನೀರಿಗೆ ನಿಂಬೆ ರಸ ಹಾಕ್ಕೊಂಡು ಜೇನುತುಪ್ಪ ಕುಡೀರಿ ಅಂತಾರೆ. ಯಾಕೆ ಜೇನುತುಪ್ಪ ಖರ್ಚಾಗಲಿ ಅಂತ. ಆದರೆ ಯಾರು ಬಿಸಿ ಬಿಸಿ ನೀರಿಗೆ ಜೇನುತುಪ್ಪ ಹಾಕ್ತಾರೋ ಅದು ವಿಷವಾಗಿ ಪರಿವರ್ತನೆ ಆಗುತ್ತೆ. ಜೇನುತುಪ್ಪ ಯಾವತ್ತೂ ಕಾಯಿಸಬಾರ್ದು. ಬಿಸಿನೀರಿಗೆ ನಿಂಬೆ ರಸ ಹಾಕಿ ಅಂತಾರೆ, ಆದರೆ ಉಗುರು ಬೆಚ್ಚಿ ನೀರಿಗೆ ನಿಂಬೆ ರಸವನ್ನು ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಅನುಕೂಲದ ಜಾಗ ಜಾಸ್ತಿ ಇದೆ ಅನುಕೂಲತೆ. ಒಂದು, ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗಿತದೆ. ಎರಡು, ಮಲಬದ್ಧತೆಯನ್ನು ಇರಲ್ಲ. ಮೂರು, ಹಾರ್ಟ್ ಅಟ್ಯಾಕನ್ನು ನಿಲ್ಲಿಸುತ್ತೆ. ನಾಲ್ಕು, ರಕ್ತ ಶುದ್ಧಿಯಾಗುತ್ತೆ. ಐದು, ಕಿಡ್ನಿಗೆ ಒಳ್ಳೆಯದು. ಆರನೇದು, ನಮ್ಮ ಕರಳು ಜಠರ ಕ್ಲೀನ್ ಮಾಡ್ತದೆ. ಏಳನೇದು, ಬಾಡಿ ತಂಪು ಮಾಡ್ತದೆ. ಆದರೆ ಅದು ಅಸಿಡಿಟಿ, ಇದು ಆಲ್ಕಲೈನ್ ಮಾಡ್ಕೋಬೇಕು. ಹೆಂಗೆ ಆಲ್ಕಲೈನ್? ಒಂದು ಗ್ಲಾಸ್ ನೀರಿಗೆ, ಉಗುರು ಬೆಚ್ಚ ನೀರಿಗೆ ಒಂದು ಕಾಲು, ಇದರಲ್ಲಿ ಕಾಲು ಭಾಗ ನಿಂಬೆಹಣ್ಣನ್ನು ಹಿಂಡಿಕೊಂಡು ಸೇವನೆ ಮಾಡಬೇಕು. ನಾವೇನಾದರೂ ಹಂಗೆ ನಿಂಬೆಹಣ್ಣು ಕಚ್ಕೊಂಡು ತಿಂದ್ವಿ, ಅದು ಅಸಿಡಿಟಿ ಒಳಗಡೆ ಹೋಗಿ ನಾನಾ ರೀತಿಯ ಕಷ್ಟಗಳನ್ನು ಕೊಡ್ತಾರೆ, ಕರಳು ಪ್ರತಿಯೊಂದಕ್ಕೂ. ಇದು ನಿಯಮಗಳು ವಿಜ್ಞಾನಿಗಳು, ಹಿರಿಯರು, ಋಷಿಮುನಿಗಳು ಹೇಳಿರ್ತಕ್ಕಂಥದ್ದನ್ನ ಕೇಳಬೇಕು. ನಾವು ಅದನ್ನು ಪಾಲನೆ ಮಾಡಿದಾಗ ನಮಗೆ ಯಾವ ತೊಂದರೆಯೂ ಬರಲ್ಲ. ಯಾವಾಗ ನಾವು ರಾಂಗ್ ಮಾಡ್ತೀವೋ ಅನೇಕ ರೀತಿ ತೊಂದರೆ ಬರ್ತವೆ. ಅತಿ ಹೆಚ್ಚು ಬಿಸಿನೀರಿಗೆ ನಿಂಬೆ ರಸ ಹಾಕಬಾರದು. ಅತಿ ಹೆಚ್ಚು ನೀರಿಗೆ ಬಿಸಿನೀರಿಗೆ ಜೇನುತುಪ್ಪ ಹಾಕಬಾರದು. ಉಗುರು ಬೆಚ್ಚ ನೀರು ಇದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಸ್ನೇಹಿತರೆ, ಇಷ್ಟೂ ಕಾಯಿಲೆಗಳನ್ನು, ಇಷ್ಟೂ ಒಂದು ಅವಯವಗಳನ್ನು ಸರಿಪಡಿಸೋ ಶಕ್ತಿ ಬಿಸಿನೀರು, ಉಗುರು ಬೆಚ್ಚ ನೀರು, ನಿಂಬೆ ರಸವನ್ನು ಬೆಳಗಿನ ಜಾವ ಕುಡಿದಾಗ ಕಿಡ್ನಿಯಲ್ಲಿ ಏನೇ ಇರಲಿ ಅದನ್ನು ಸ್ವಚ್ಛ ಮಾಡೋ ಶಕ್ತಿ ಇದಕ್ಕಿದೆ. ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ನಿಮ್ಮ ಮನೆಯಲ್ಲಿ ನೀವೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.